Hi hello good morning ಎಲ್ಲರಿಗೂ, welcome back to my YouTube channel. ಇದು ಶನಿವಾರದ ವ್ಲಾಗ್. ನೋಡೋಣ ಬರ್ರಿ ಇವತ್ತಿನ ವ್ಲಾಗ್ ಒಳಗೆ ಏನೇನು ಆಗ್ತೈತಿ ಅಂಥೇಳಿ. ಇವತ್ತು ವ್ಲಾಗ್ನ ನಾನು ಮಾರ್ನಿಂಗ್ ಎಂಟೂವರೆಯಿಂದ ಸ್ಟಾರ್ಟ್ ಮಾಡಿದೆ. ಎಂಟೂವರೆ ಅಂದ್ರೆ ಮೊನ್ನೆ ಮನೆಯೊಳಗಿಂದ ಎಲ್ಲ ಕೆಲಸನೂ ಮುಗ್ದಿತ್ತು ಆಲ್ಮೋಸ್ಟ್. ಇನ್ನೇನು ಬ ನಾಷ್ಟ ಒಂದು ಮಾಡೋದಿತ್ತು, ನಾಷ್ಟ ಪ್ರಿಪೇರ್ ಮಾಡಬೇಕು ಅಂತೇಳಿ ನಾನು ಪೂಜೆ ಎಲ್ಲ ಮಾಡಿ ಇವಾಗ ಸ್ವಲ್ಪ ನೀರು ಕುಡಿಬೇಕು ಅಂತೇಳಿ ನೀರು ಕುಡಿತಿದ್ದೆ. ಹಾಲು ರಾತ್ರಿನೇ ತೊಗೊಂಬಂದಿದ್ರು ನಮ್ಮ ಮನೆಯವರು, ಹಾಲನ್ನ ಬಿಸಿ ಮಾಡತ್ತಿದ್ದೆ. ನನ್ನ ಮಗಳು ಅಷ್ಟೊತ್ತಿಗೆ ಎದ್ದಿದ್ಲು. ಆಕೆಗೆ ಹೋಗಿ ಕೆಳಗಡೆ ಹಾಕಿ ಸ್ವಲ್ಪ ಸ ಫಸ್ಟ್ ನಾನು ಸಮಾಧಾನ ಮಾಡಿ ಆಮೇಲೆ ಹೋಗಿ ಆಕೆನ ಕೆಳಗಡೆ ಮಲಗಿಸಿ ಬಂದೆ. ಬಂದು ಹಾಲು ಬಿಸಿ ಇಟ್ಟು ಚಹಾ ಮಾಡಿದೆ. ಚಹಾ ಮಾಡಿ ಇವತ್ತು ನಾವು ನಾಷ್ಟ ಗಿಷ್ಟ ಅಂತೇನು ಮಾಡಲ್ಲ. ಆಲ್ಮೋಸ್ಟ್ ನಾವು ನಾಷ್ಟ ಮಾಡೋದು ಕಮ್ಮಿ. ಅವಲಕ್ಕಿ, ಉಪ್ಪಿಟ್ಟು, ಚುಮ್ಮರಿ ಈ ಥರ ಎಲ್ಲ ಮಾಡೋಂಗಿಲ್ಲ. ಏನಿದ್ರು ರೊಟ್ಟಿ ಚಪಾತಿನ ಮಾಡಿಬಿಡ್ತೀವಿ. ಯಾಕಂದ್ರೆ ರೊಟ್ಟಿ ಚಪಾತಿ ಅಂದ್ರೆ ಹೊಟ್ಟೆ ತುಂಬಿಡ್ತೈತಿ. ಅವಲಕ್ಕಿ ಉಪ್ಪಿಟ್ಟು ಅಂದ್ರೆ ಅಷ್ಟು ನಮ್ಗೆ ಹೊಟ್ಟೆ ತುಂಬಂಗಿಲ್ಲ. ಸೊ ನಮ್ಗೆ ಯಾವಾಗಲೂ ನಮ್ಮ ಮನೆಯೊಳಗೆ ಹಿಂಗೆ ಮಾಡ್ಕೊತ ಬಂದೀವಲ್ಲ, ಸೊ ಅದೇ ರೂಢಿ ಬಿದ್ದುಬಿಟ್ಟೈತಿ ನಮ್ಗೆ. ಸೊ ಅದಕ್ಕೆ ರೀ ಇವಾಗ ರೊಟ್ಟಿ ಮಾಡ್ತೀನಿ, ಹೀರೆಕಾಯಿ ಪಲ್ಯ ಮಾಡಬೇಕು ಅಂಥೇಳಿ ಅಂದ್ಕೊಂಡಿದ್ದೆ. ಅದಕ್ಕೆ ಇವಾಗ ಚಹಾ ಹಾಕಿಟ್ಟು ಹಾಲಿಗಿಟ್ಟು ಆಮೇಲೆ ಮಾಡಬೇಕು ಅಂಥೇಳಿ ಅಂದ್ಕೊಂಡಿದ್ದೆ. ಅಷ್ಟೊತ್ತಿಗೆ ಆಗಲೇ ನಮ್ಮ ಮನೆಯವರು ಡ್ಯೂಟಿಗೆ ಹೋಗೋಕೆ ಟೈಮ್ ಆಗಿತ್ತು ಅವ್ರಿಗೆ. ಒಂಬತ್ತು ಗಂಟೆ ಆಗಿತ್ತು. ಸೊ ಅವರು ಅಷ್ಟು ಜಲ್ದಿ ಊಟ ಮಾಡೋದಿಲ್ಲ, ಅಂದರೆ ನಾಷ್ಟ ಮಾಡೋಂಗಿಲ್ಲ. ಸೊ ಅವ್ರಿಗೆ ಸ್ವಲ್ಪ ರಾಗಿ ಗಂಜಿ ಮಾಡಿದ್ದೆ. ಈ ರಾಗಿ ಗಂಜಿ ಮಾಡೋಕೆ ಏನೂ ಹಾಕಿಲ್ಲ, ಜಸ್ಟ್ ಒಂದು ಸ್ವಲ್ಪ ಒಂದು ಚಿಟಿಕೆ ಉಪ್ಪು ಹಾಕೀನಿ. ಆಮೇಲೆ ಹಸಿ ಖಾರ ಒಂದು ಸ್ವಲ್ಪ ಹಾಕೀನಿ. ಉಪ್ಪು ರುಚಿಗೆ ತಕ್ಕಷ್ಟು ಹಾಕೀನಿ, ಜಾಸ್ತಿನೂ ಹಾಕಿಲ್ಲ. ಮತ್ತು ಉಪ್ಪು ಆದರೆ ಜ ಉಣ್ಣಂಗಿಲ್ಲ ಅವರು, ಸರಿ ಕುಡಿಯೋಂಗಿಲ್ಲ ಅವರು. ಮತ್ತು ಇವಾಗ ರೊಟ್ಟಿನೂ ಮಾಡಿದೆ, ಹೀರೆಕಾಯಿ ಪಲ್ಯ ಮಾಡಿದೆ. ಟೈಮ್ ಆಲ್ರೆಡಿ ಹತ್ತು ಗಂಟೆ ಆಗಿತ್ತು. ಹತ್ತು ಗಂಟೆ ಅನ್ನೋಷ್ಟಾಗ ರೊಟ್ಟಿ ಮತ್ತು ಹೀರೆಕಾಯಿ ಪಲ್ಯ ಮತ್ತು ಸೈಡ್ಗೆ ನೆಂಚ್ಕೊಳಕ್ಕೆ ಮೆಣ್ಸಿನ್ಕಾಯಿ ಇದ್ವು, ಮೆಣ್ಸಿನ್ಕಾಯಿನ ಹುರಿದು ಇಟ್ಟೀನಿ. ನಾನು ನಾಷ್ಟ ಮಾಡಬೇಕು ಅಂಥೇಳಿ ಇವಾಗ ನನ್ನ ಮಗಳು ಪಾಪ ಆಟ ಆಡಾಕುಂತಿದ್ಲು. ಎಷ್ಟೊತ್ತನ ವಾಕರ್ ಒಳಗೆ ಆಟ ಆಡತ್ತಿದ್ಲು. ನಾನು ಅಡುಗೆ ಮುಗಿಸಿ ಬರುವಷ್ಟು ಬರೋವರೆಗೂ ಅದ್ರೊಳಗೆ ಆಟ ಆಡತ್ತಿದ್ಲು. ಪಾಪ ಆಕಿನ ಅಳಾಕುಂತಿದ್ಲು. ಆಕಿನ ಎತ್ಕೊಂಡು ಸ್ವಲ್ಪ ಸಮಾಧಾನ ಮಾಡಿದೆ ಆಕೆಗೆ.
ಹ್ಞೂ ಹ್ಞೂ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ Maheshwara ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ.
Um, Don, Goma, Don, Masha, Sasha, Pada, Tapate,
ಹ್ಞೂ
Melody.
Bag ಒಳಗೆ ಇಟ್ಕೋ ಅಪ್ಪಾಜಿ ಇದನ್ನು ಬಾಟ್ಲಿ. ಹ್ಞೂ ಬ್ಯಾಗ್ ಜಿಪ್ ಹಾಕದು, ಜಿಪ್ ಹಾಕಪ್ಪಾಜಿ. ಯವ್ವ ನಿಂದರ ನಾವು ಒಲ್ಲೆ ಒಲ್ಲೆ ಅನ್ನೋದು ಬಾಟ್ಲಿ ತೋರ್ಸ್ ನಿನ್ನ ಬಾಟ್ಲಿ, ಹೊಸ ಬಾಟ್ಲಿ ತೋರಿಸ್ಪ ನಿಂದು ಬಾಟಲ್. ಹ್ಞೂ ಜಿಪ್ ಹಾಕದನ್ನು ಹಾಕ್. ಶಾಲ್ಯಾಗ ಉಡಾಳ್ತನ ಮಾಡಬಾರ್ದು ಅಪ್ಪ. ಶಾನೆ ಅದಿಯೋದಿಲ್ಲ ನೀ, ಗುಡ್ ಬಾಯ್ ಅನ್ನಿ. ಹಾಯ್ ಮಾಡಿಲ್ಲೇ,
I,
ಇಲ್ಲಿ ಮಾಡು, ಹಿಂಗೆ ಮಾಡಿ ಹಾಯ್, ಹಿಂಗೆ ಮಾಡಿ.
I,
ಏನದು ಕೈಯಾಗೇನು ಹಿಡ್ಕೊಂಡು? ಯಾರು ಕೊಟ್ರು? ಹ್ಞೂ ಹ್ಞೂ ಬ್ಯಾಗ್ ಹಾಕೋದನ್. ನಮ್ಮನ್ನು ಶಾಣೆ ಅದ ನಾವು. ಬ್ಯಾಗ್ ಹಾಕೋ.
Bye, see you, I love you. ಏನದು? I love you, I ಬಲ್ಲು ಅಂತ ನೋಡ್ರಿ. ಓಕೆ ಬಾಯ್. ಪಪ್ಪಿ ಕೊಡು ಹಿಂಗೆ, ಫ್ಲೈಯಿಂಗ್ ಕಿಸ್. ಬಾಯ್. ಹೋಗಿ ಕರ್ಕೊಂಬ ಹೋಗಿ ಕೃಷಿತಾನ್ ಕರ್ಕೊಂಬಾ. ಓಕೆ ಫ್ರೆಂಡ್ಸ್, ಇವನು ಇವಾಗ ಸ್ಕೂಲಿಗೆ ಹೋಗ್ತಾನೆ. ಇಲ್ಲೇ ಹತ್ತು ಗಂಟೆ ಆಯ್ತು ಟೈಮು. ಇವನು ಹೋದ್ಮೇಲೆ ನಾನು ಇನ್ನೊಂದು ಸ್ವಲ್ಪ ಕೆಲಸ ಐತಿ, ಕೆಲಸ ಮಾಡಬೇಕು. ಇನ್ನೂ ನಾಷ್ಟ ಮಾಡಿಲ್ಲ. ಈಕೆ ಮಲ್ ಈಕೆ ಮಲ್ಕೊತಾಳೆ ನನ್ನ ಮಗಳು ಇವಾಗ. ಈಕೆನ ಮಲಗಿಸಿ ನಾನು ಟಿಫಿನ್ ಮಾಡ್ತೀನಿ. ಟಿಫಿನ್ ಮಾಡಿ ಬಟ್ಟೆ ವಾಶ್ ಮಾಡಿದ್ರೆ ನನ್ನ ಡ್ಯೂಟಿ ಮುಗೀತು. ನಾಷ್ಟ ಮಾಡಿದೆ ಫ್ರೆಂಡ್ಸ್. ನಾಷ್ಟ ಮಾಡಿ ಎಲ್ಲ ಕೆಲಸ ಮುಗೀತಲ್ಲ, ಬಟ್ಟೆ ಒಂದು ವಾಶ್ ಮಾಡಬೇಕು ಅನ್ನೋಷ್ಟ್ರಾಗ ಇವ್ರು ಎದ್ರು ಮೇಡಮ್ ಅವರು. ಮಲ್ಕೊಂಡಿದ್ರು ಇವರು ಮೇಡಮ್ ಅವರು, ಎದ್ಬಿಟ್ರು. ಒಂದು ಇಪ್ಪತ್ತು ನಿಮಿಷ ಮಕ್ಕೊಂಡಿಲ್ಲ, ಎದ್ದು ಬಿಡ್ತಾಳೆ ಆಕಿ. ಯಾಕೆ ಹಂಗೆ ನಿದ್ದೆ ಮಾಡತ್ತಿಲ್ಲ ಅಂತ ನನಗಂತೂ ಗೊತ್ತಾಗತ್ತಿಲ್ಲ. ನಿದ್ದೆ ಮಾಡೋದು ಒಂದು ನನಗೂ ಟೆನ್ಷನ್ ಆಗಿಬಿಟ್ಟೈತಿ. ಒಂದು ಹತ್ತು ಇಪ್ಪತ್ತು ನಿಮಿಷ ಮಕ್ಕೊಂತಾಳೆ ಅಷ್ಟೇ, ಮತ್ತು ಎದ್ದು ಬಿಡ್ತಾಳೆ. ಸೊ ಇವಾಗ ಈಕಿನ ಅಳಸ್ಕೊಂತ ಕೆಲಸ ಮಾಡೋಕೆ ನನಗೂ ಇಷ್ಟ ಇಲ್ಲ. ಬಟ್ಟೆ ಭಾಳ ಇಲ್ಲ, ಡೈಲಿ ಅಷ್ಟೇ ಅದಾವು. ಈಕಿಗೆ ವಾಕರ್ ಒಳಗೆ ಹಾಕಿ ಬಟ್ಟೆ ಒಗಿಬೇಕು ಈಗ, ಇಲ್ಲ ಅಂದ್ರೆ ಹ್ಞೂ ಮಾತಾಡ್ತಾಳಂತ ನೋಡ್ರಿ ಈಕಿ. ಮಾತಾಡಮ್ಮ, ಮಕ್ಕೋಬೇಕಿಲ್ಲ ನೀನು? ಹ್ಞೂ ಏನೈತಿ ನಿನ್ನ ಕೆಲಸ? ಶ್ರೀ ಶ್ರೀ ಬಂದು ಸೋನು ಶ್ ಶ್ರೀ ಏನಾಯ್ತು ನಿನ್ನ ಕೆಲಸ? ಮಕ್ಕೋಬೇಕು ನೀನು ಜೋಜೋದಾಗ. ಹ್ಞೂ ಹಾಯ್ ಮಾಡು. Hi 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 hi. ಈಕಿನ್ನ ಇವಾಗ ವಾಕರ್ ಒಳಗೆ ಹಾಕಿನ ಬಟ್ಟೆ ಒಗಿಬೇಕು. ಇನ್ನು ಬಟ್ಟೆ ವಾಶ್ ಮಾಡಿ ಇಲ್ಲಿ ನೋಡ್ರಿ ಚೇರ್ ಮೇಲೆ ಕಾಣತ್ತಲ್ಲ ಬಟ್ಟೆ, ಆ ಬಟ್ಟೆನ ಮಡಚಬೇಕು. ಇನ್ನೂ ಕೆಲಸ ಐತಿ. ಬಟ್ಟೆ ವಾಶ್ ಮಾಡಿ, ಇವು ಬಟ್ಟೆ ನೆನ್ನೆ ವಾಶ್ ಮಾಡಿದ್ದೆ, ಹಂಗೆ ತಂದು ಅಲ್ಲಿ ಬಿಟ್ಟೀನಿ. ಅದೊಂದು ಚೇರ್ ತೆಗೆದ್ರೆ ಅಲ್ಲಿ ಬಟ್ಟೆ ಇರೋಂಗಿಲ್ಲ. ಆ ಚೇರ್ ಐತಂತೇಳಿ ಆ ಬಟ್ಟೆನ ತಂದು ಅದ್ರ ಮೇಲೆ ಇಡ್ತೀವಿ. ಆ ಚೇರ್ನ ಎಲ್ಲರೂ ಶಿಫ್ಟ್ ಮಾಡಬೇಕು, ಇಲ್ಲಾಂದ್ರೆ ಅದ್ರ ಮೇಲೆ ತಂದು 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 ಬಟ್ಟೆ ಇಡಾಕತ್ಬಿಡ್ತೀವಿ ನಾವು. ಅದು ಫಸ್ಟ್ ಬಟ್ಟೆ ವಾಶ್ ಮಾಡ್ತೀನಿ, ಆಮೇಲೆ ಬಟ್ಟೆ ಆರಾಮಾಗಿ ಮಡ್ಚ್ಕೊಂಡ್ರೆ ಆಯ್ತು. ಈ ಮೇಡಮ್ ಅವ್ರಿಗೆ ಈಗ ಕೆಳಗೆ ಹಾಕ್ಬಿಡ್ತೀನಿ, ಆಟ ಆಡಕ್ಕೆ ಬಿಟ್ಬಿಡ್ತೀನಿ ಆಕೆಗೆ. ಬಾ ಬಂಗಾರು, ನಡಿ ನಡಿ, ಎದ್ದೇಳಪ್ಪಜ್ಜಿ, ಎದ್ದೇಳ್ಕೊಂಡು.
ಮತ್ತೆ ಮಲ್ಕೊಂಡು ಮತ್ತೆ ಎದ್ದು ಮತ್ತೆ ಮಲ್ಕೊಂಡ್ಲು. ಇವಾಗ ಮಲ್ಕೊಂಡ್ಮೇಲೆ ನಂದು ಏನೈತೆ ಕೆಲಸ, ಬಡ ಬಡ ಬಟ್ಟೆ ವಾಶ್ ಮಾಡೋದು. ಬಟ್ಟೆನೆಲ್ಲ ವಾಶ್ ಮಾಡಿಬಿಡ್ತೀನಿ.
ಮಲ್ಕೊಂಡು ಟೈಮ್ ಕರೆಕ್ಟ್ ಹನ್ನೆರಡು ಗಂಟೆ ಆಗೈತಿ ಫ್ರೆಂಡ್ಸ್. ಎಲ್ಲ ಕೆಲಸನೂ ಮುಗ್ದೈತಿ. ಇವಾಗಿನ ಮಧ್ಯಾಹ್ನದ ಅಡುಗೆ ಅಷ್ಟೇ ಮಾಡ್ಕೋಬೇಕು. ಓಕೆ, ಏನಾದರೂ ಟೊಮೊಟೊ ಬಾತ್ ಮಾಡ್ಬೇಕು ಅಂದ್ಕೊಂಡೀನಿ. ಸೊ ಡೈಲಿ ಅನ್ನ ಸಾಂಬಾರು ತಿಂದು ಸ್ವಲ್ಪ ಬೇಸರ ಆಗೈತಿ, ಬೋರ್ ಆಗೈತಿ. ಅದಕ್ಕೆ ಏನಂದ್ರೆ ನಾನು ಇನ್ನೊಂದು ವಿಷಯ ನಿಮ್ಮ ಮುಂದೆ ಶೇರ್ ಮಾಡ್ಕೋಬೇಕಾಗಿತ್ತು. ಏನಂತಂದ್ರೆ ಅದೇ ದುಡ್ಡು ಇಸ್ಕೊಂಡಿದ್ರು ನಮ್ಮ ಹಸ್ಬೆಂಡ್ ಕಡೆ ಒಬ್ಬರು ಹತ್ತು ಸಾವಿರ ಇಸ್ಕೊಂಡಿದ್ರು. ಹತ್ತು ಸಾವಿರ ಅದು ಸ್ವಲ್ಪ ಜನಕ್ಕೆ ಅದು ಜಾಸ್ತಿ, ಸ್ವಲ್ಪ ಜನಕ್ಕೆ ಅದು ಕಡ್ಮೆ. ಅದು ನಮಗೆ ಸ್ವಲ್ಪ ಜಾಸ್ತಿನೇ ಅನ್ಸುತ್ತೆ. ಯಾಕಂದ್ರೆ ನಾವು ನಮ್ಮ ಹಸ್ಬೆಂಡ್ ಸ್ಯಾಲ್ರಿ ಇರೋದು ಒಂದು ಮಿನಿಮಮ್ ನಮ್ಮ ಜೀವನಕ್ಕೆ, ನಮ್ಮ ಮನೆ ಖರ್ಚಿಗೆ ಆಗಲಿ, ನಮ್ಮ ಸೇವಿಂಗ್ಸ್ಗೆ, ನಮ್ಮ ಎಕ್ಸ್ಟ್ರಾ ಖರ್ಚಿಗೆ ಸಾಕಾಗತ್ತೆ, ಕರೆಕ್ಟ್ ಆಗುತ್ತೆ. ಅದ್ರೊಳಗೆ ನಾವು ಸೇವಿಂಗ್ ಮಾಡಿರೋ ದುಡ್ಡನ್ನು ಒಯ್ದು ಇನ್ನೊಬ್ರಿಗೆ ನಾವು ಕೊಟ್ಟಿರ್ತೀವಿ ಅಂದ್ರೆ ಅವರು ಕಷ್ಟ ಅಂಥೇಳಿ ದುಡ್ಡು ಇಸ್ಕೊಂಡಿರ್ತಾರೆ ಅಂದಮೇಲೆ ಅದನ್ನು ವಾಪಸ್ಸು ಕೊಡ್ಬೇಕು ಅವರು ಚಂದಗೆ. ಕಷ್ಟ ನಮ್ಮ ಮಗುಗೆ ಆರಾಮಿಲ್ಲ ಅಂಥೇಳಿ ಮಗು ಹೆಸ್ರು ಹೇಳಿ ದುಡ್ಡು ಇಸ್ಕೊಂತಾರೆ ಅವರು. ಆ ಮಗು ಹೆಸ್ರು ಹೇಳಿ ನಮ್ಮ ಮಗುಗೆ ಆರಾಮಿಲ್ಲ ಅಂಥೇಳಿ ದುಡ್ಡು ಇಸ್ಕೊಂಡು ಮೂರು ತಿಂಗಳಾದರೂ ದುಡ್ಡು ಕೊಟ್ಟಿಲ್ಲ ಫ್ರೆಂಡ್ಸ್. ಒಂದು ವಾರದಾಗ ಕೊಡ್ತೀನಿ ಅಂತ ಹೇಳಿ ಇಸ್ಕೊಂಡಿದ್ರು, ಇನ್ನೂ ಮಟ್ಟ ದುಡ್ಡು ಕೊಟ್ಟಿಲ್ಲ. ನನ್ನ ಹಸ್ಬೆಂಡ್ ನನ್ನ ಮುಂದೆ ಅದನ್ನು ಹೇಳಿಲ್ಲ ಅವರು. ನಾನು ಅವ್ರಿಗೆ ದುಡ್ಡು ಕೊಟ್ಟೀನಿ ಅಂತಲೂ ಹೇಳಿಲ್ಲ. ನಾನು ಸುಮ್ಮನೆ ಇದ್ದೆ, ನನಗೆ ಗೊತ್ತೇ ಇಲ್ಲ ಅದು ಮ್ಯಾಟರ್. ಆಮೇಲೆ ಗೊತ್ತಾಯ್ತು ಹಿಂಗೆ ಕೊಟ್ಟೀನಿ ನಾನು ಒಬ್ರಿಗೆ ದುಡ್ಡು, ಒಂದು ವಾರದಾಗ ಕೊಡ್ತಾರಂತ, ಅವ್ರಿಗೆ ಪಾಪ ಕಷ್ಟ ಐತಿ ಅಂತೇಳಿ ನನ್ನ ಹಸ್ಬೆಂಡ್ ಕೊಟ್ಟರು. ನನ್ನ ಹಸ್ಬೆಂಡಿಂದ ಒಂದು ಏನಂತಂದ್ರೆ, ಯಾರಾದರೂ ಕಷ್ಟ ಅಂತ ಅಂದ್ಕೂಡ್ಲೆ ಅವರು ಕೊಟ್ಬಿಡ್ತಾರೆ ದುಡ್ಡು. ಈ ಸ ಈ ರೀತಿ ಭಾಳ ಮಂದಿ ಕೊಟ್ಟಾರ ಅವರು. ಎಲ್ಲರೂ ಅವ್ರಿಗೆ ದುಡ್ಡು ಕೊಡೋದು ನೋಡಿದ್ರೆ ಒಂದು ಫಿಫ್ಟಿ ತೌಸಂಡ್ ನಮ್ಗೆ ಅವ್ರು ದುಡ್ಡು ಕೊಡಬೇಕು. ಅವ್ರ ಫ್ರೆಂಡ್ಸಿಗೆ ಕೊಟ್ಟದ್ದು ಎಲ್ಲ ಲೆಕ್ಕ ಇಟ್ಕೊಂಡು ಅವ್ರು ಕರೆಕ್ಟಾಗಿ ಅವ್ರು ವಾಪಸ್ ದುಡ್ಡು ಕೊಟ್ಟರೆ ಒಂದು ಐವತ್ತು ಸಾವಿರ ಆಗ್ತೈತಿ. ಸೊ ನನ್ನ ಹಸ್ಬೆಂಡು ಪಾಪ ಕಷ್ಟ ಐತಲ್ಲ ಹೋಗಲಿ ಮಗು ಅಂತೇಳಿ, ಯಾಕಂದ್ರೆ ನಮಗೂ ಎರಡು ಮಕ್ಳಿದಾವೆ, ಮಿಡಲ್ ಕ್ಲಾಸ್ ಫ್ಯಾಮಿಲಿದು ಕಷ್ಟ ನಮಗೂ ಗೊತ್ತೈತಿ ಅನ್ನೋ ಕಾರಣಕ್ಕೆ ಅವ್ರು ಕೇಳ್ಯಾರ, ಏನೋ ಕಷ್ಟ ಐತಿ ವಾಪಸ್ ಕೊಡ್ತಾನೆ ನಾನು ನನ್ನ ಫ್ರೆಂಡ್, ಸ್ಕೂಲ್ ಫ್ರೆಂಡ್ ಅಂತೇಳಿ ಕೊಟ್ಟಾರ, ಅವ್ರು ಹೆಲ್ಪ್ ಮಾಡ್ಯಾರ. ಹೆಲ್ಪ್ ಮಾಡಿದ್ದನ್ನು ನೆನ್ಪಿಟ್ಕೊಳ್ಳಾರ್ದ ಅದನ್ನು ವಾಪಸ್ ಕೊಡ್ಲಾರ್ದ ಈ ರೀತಿ ಅವ್ರು ಮೋಸ ಮಾಡ್ತಾರಲ್ಲ ಫ್ರೆಂಡ್ಸ್, ಅವ್ರಿಗೆ ಯಾವತ್ತೂ ಒಳ್ಳೇದಾಗಂಗಿಲ್ಲ. ಯಾಕಂದ್ರೆ ನಾವು ಎಷ್ಟು ಕಷ್ಟಪಟ್ಟು ಆ ದುಡ್ಡನ್ನ ಸೇವ್ ಮಾಡಿರ್ತೀವಿ ಅಂದ್ರೆ ನಮಗೆ ಗೊತ್ತದು. ನಾವು ಒಂದೊಂದು ಸತಿ ಏನಾದರೂ ಒಂದು ಡ್ರೆಸ್ ತೊಗೋಬೇಕಂದ್ರೂ ಯೋಚನೆ ಮಾಡ್ತೀನಿ ನಾನು. ಒಂದು ನನ್ನ ಮಕ್ಳಿಗೆ ಡ್ರೆಸ್ ತೊ ನನ್ನ ಮಕ್ಕಳಿಗೆ ನಾನು ತೊಗೊತೀನಿ, ನೀಡಿದ್ರೆ ತೊಗೊತೀನಿ, ಇಲ್ಲಾಂದ್ರೆ ತೊಗೊಳಕ್ಕೆ ಹೋಗಲ್ಲ. ಸುಮ್ಮ ಸುಮ್ಮನೆ ನಾನು ದುಡ್ಡು ವೇಸ್ಟ್ ಮಾಡೋಕೆ ಹೋಗೋದಿಲ್ಲ ಫ್ರೆಂಡ್ಸ್. ಯಾಕಂದ್ರೆ ಒಂದೊಂದು ರೂಪಾಯಿನೂ ಕೂಡಿಡ್ತೀನಿ ನಾನು. ಯಾಕಂದ್ರೆ ಹನಿ ಹನಿ ಕೂಡಿದ್ರೆ ಹಳ್ಳ ಅಂತಾರಲ್ಲ ಹಂಗೆ. ಸೊ ಕಷ್ಟಪಟ್ಟು ನಾವು ಕೂಡಿಟ್ಟಿರ್ತೀವಿ ಅಂದಮೇಲೆ ಆ ದುಡ್ಡನ್ನು ಇನ್ನೊಬ್ರಿಗೆ ಕೊಟ್ಟಿರ್ತೀವಿ ಅಂದಮೇಲೆ ಅದನ್ನು ಅವ್ರಿಗೆ ವಾಪಸ್ ಕರೆಕ್ಟಾಗಿ ಕೊಡಬೇಕು. ಮೂರು ತಿಂಗಳಾದರೂ ನಾಲ್ಕು ತಿಂಗಳಾದರೂ ದುಡ್ಡು ವಾಪಸ್ ಕೊಟ್ಟಿಲ್ಲ ಅವರು.
ಫೋನ್ ಸ್ವಿಚ್ ಆಫ್ ಮಾಡ್ಕೊಂಡಾರ. ಸೊ ನನ್ನ ಹಸ್ಬೆಂಡಿಗೆ ನಾನು ಬೈದೆ, ನೀನು ಯಾಕೆ ಕೊಡೋಕೆ ಹೋದಿ ಅಂಥೇಳಿ. ಹೋಗಲಿ ಬಿಡು ಪಾಪ ಕಷ್ಟ ಐತೆ ಅಂತ ಇಸ್ಕೊಳೋಣ, ಅವ ಎಲ್ಲಿ ಹೋಗ್ತಾನೆ ಸಿಕ್ಕ ಸಿಗ್ತಾನ ಅಂತ ಅವ್ರು ಹೇಳ್ತಾರೆ. ಬಟ್ ಅವನು ಫೋನೇ ಸ್ವಿಚ್ ಆಫ್ ಮಾಡ್ಕೊಂಡಾನ. ಈ ಊರಾಗೂ ಇಲ್ಲ ಅವನು, ಬೇರೆ ಊರಾಗಿರ್ತಾನೆ. ನೋಡಿರಿ ಫ್ರೆಂಡ್ಸ್, ಈ ಊರಾಗಿದ್ದವರು ನಿಮ್ಮ ಫ್ರೆಂಡ್ಸ್ ಯಾರಾದರೂ ಕಷ್ಟ ಅಂದ್ರೆ ನಿಮಗೆ ಗೊತ್ತಿದ್ರೆ, ನಿಮ್ಗೆ ಅವ್ರ ಮೇಲೆ ನಂಬಿಕೆ ಇದ್ರೆ, ನಿಮ್ಗೆ ಅವ್ರ ಕಡೆ ವಾಪಸ್ ನಾವು ದುಡ್ಡು ವಾಪಸ್ ಅವ್ರು ಕೊಡ್ತಾರೆ, ನಾವು ಇಸ್ಕೊಳ್ಳೋ ಅಂತ ನಮ್ಮ ಕಡೆ ಕೆಪಾಸಿಟಿ ಐತಿ ಅಂದ್ರೆ ನೀವು ದುಡ್ಡು ಕೊಡಿರಿ. ಇಲ್ಲಾಂದ್ರೆ ಯಾರಿಗೂ ದುಡ್ಡು ಕೊಡೋಕೆ ಹೋಗಬೇಡ್ರಿ, ಒಂದು ರೂಪಾಯಿನೂ ಕೊಡೋಕೆ ಹೋಗಬೇಡಿ ಫ್ರೆಂಡ್ಸ್. ಯಾಕಂದ್ರೆ ಒಂದೊಂದು ದುಡ್ಡಿನ ಮಹತ್ವ ನಿಮಗೆ ಗೊತ್ತಿರ್ತೈತಿ. ನೀವು ದುಡ್ದಿರ್ತೀರಿ, ಕಷ್ಟಪಟ್ಟು ಬೆವರು ಸುರಿಸಿ ದುಡ್ದಿರ್ತೀರಿ ಅಂದಮೇಲೆ ಅದರದ್ದು ಬೆಲೆ ನಿಮಗೆ ಗೊತ್ತಿರ್ತೈತಿ. ಅವ್ರು ಎಲ್ಲೇ ಕುಂತು ಕೇಳ್ತಾರೆ, ನೀವು ಕೊಟ್ಬಿಡ್ತೀರ ಅಂದ್ರೆ ಅವ್ರಿಗೆ ಆ ದುಡ್ಡಿನ ಬೆಲೆ ಗೊತ್ತಿರಲ್ಲ. ಇಸ್ಕೊಳ್ಳೋವಾಗ ಎಲ್ಲರಿಗೂ ಖುಷಿ ಇರ್ತೈತಿ, ಬಟ್ ಅದೇ ದುಡ್ಡನ್ನ ವಾಪಸ್ ಕೊಡುವಾಗ ಅಷ್ಟು ಖುಷಿಯಿಂದ ಯಾರೂ ಕೊಡೋಂಗಿಲ್ಲ. ಸೊ ನನ್ನ ಅನುಭವ ಆಗಿದ್ದು ನಾನು ನಿಮ್ಗೆ ಹೇಳಾತೀನಿ. ನೀವು ಯಾರಿಗಾದ್ರೂ ದುಡ್ಡು ಕೊಡ್ಬೇಕಂದ್ರೆ ನೂರು ಸತಿ ಯೋಚನೆ ಮಾಡಿರಿ. ನಿಮಗೆ ಭಾಳ ಫ್ರೆಂಡ್ಸ್ ಅದಾರ, ಬೆಸ್ಟ್ ಫ್ರೆಂಡ್ಸ್ ಅದಾರ ಅಂದ್ರೆ, ನಾನು ಇಸ್ಕೊಂಡಿದ್ದೆ ನನ್ನ ಫ್ರೆಂಡ್ಸ್ ಹತ್ರ. ನಾನು ಯಾರ ಹತ್ರ ಜಾಸ್ತಿ ದುಡ್ಡು ಇಸ್ಕೊಳಕ್ಕೆ ಹೋಗಲ್ಲ, ನಾನು ದುಡ್ಡಿನ ವ್ಯವಹಾರನ ಮಾಡೋದಿಲ್ಲ ಫ್ರೆಂಡ್ಶಿಪ್ ಒಳಗೆ. ಯಾಕಂದ್ರೆ ಫಸ್ಟ್ ಹೇಳ್ಬೇಕಂದ್ರೆ ಫ್ರೆಂಡ್ಶಿಪ್ ಒಳಗೆ ದುಡ್ಡಿನ ವ್ಯವಹಾರ ಯಾವತ್ತೂ ಮಾಡೋಕೆ ಹೋಗ್ಬಾರ್ದು. ಯಾಕಂದ್ರೆ ಮುಖಗಳೇ ಕೆಡ್ತಾವೆ. ಈಗ ನಾವು ಒಬ್ರ ಕಡೆ ಕೊಟ್ಟಿರ್ತೀವಿ ಅಥವಾ ಇಸ್ಕೊಂಡಿರ್ತೀವಿ ಅಂದರೆ ಇನ್ ಟೈಮಿಗೆ ನಾವು ಅವ್ರಿಗೆ ಕೊಡೋಕ್ಕಾಗಲಿಲ್ಲ ಅಥವಾ ಅವ್ರು ನಮಗೆ ಕೊಡೋಕ್ಕಾಗಲಿಲ್ಲ ಅಂದ್ರೆ ಅವ್ರು ಇಬ್ಬರ ಮುಖನೂ ಕೆಟ್ಟು ಹೋಗುತ್ತೆ. ದುಡ್ಡಿನ ನಡುಕ್ ಯಾವತ್ತೂ ಫ್ರೆಂಡ್ಶಿಪ್ ನಡಕ್ಕೆ ಸಾರಿ ಫ್ರೆಂಡ್ಶಿಪ್ ನಡಕ್ಕೆ ಯಾವತ್ತೂ ದುಡ್ಡನ್ನ ಮಾಡೋಕೆ ಹೋಗ್ಬಾರ್ದು ವ್ಯವಹಾರಗಳನ್ನು. ಸೊ ಈಗ ಅವರು ಫೋನ್ ಸ್ವಿಚ್ ಆಫ್ ಮಾಡಿ ಇಟ್ಕೊಂಡಾರ. ನಮಗೂ ಇವಾಗ ನೀಡ್ ಇರ್ತೈತಿ. ಯಾಕಂದ್ರೆ ನಾವು ಏನೋ ಒಂದು ಕಷ್ಟ ಕಾಲಕ್ಕೆ ನಾವು ಕೊಟ್ಟಿರ್ತೀವಿ ಅಂದಮೇಲೆ ಅದನ್ನ ನೆನಪಿಟ್ಕೊಂಡು ಚಂದಾಗಿ ಕೊಡ್ಬೇಕು ಅವ್ರು ವಾಪಸ್ಸು. ನಾವು ಅವ್ರಿಗೇನು ಎಕ್ಸ್ಟ್ರಾ ಇಂಟ್ರೆಸ್ಟ್ ಕೇಳಿಲ್ಲ, ಏನಿಲ್ಲ, ಹಂಗೆ ಸುಮ್ಮನೆ ನಮ್ದು ಇಸ್ಕೊಂಡಿದ್ದು ಹತ್ತು ಸಾವಿರ ರೂಪಾಯಿ ವಾಪಸ್ ಕೊಡಬೇಕಲ್ಲ. ಕೊಡೋರಿಗೆ ಇದಿಲ್ಲ ಅಂದರೆ ಇಸ್ಕೊಳಕ್ಕೆ ಹೋಗಬಾರ್ದು. ಅದು ನನ್ನೊಂದು ಅಭಿಪ್ರಾಯ. ನೀವು ಯಾರಿಗೆ ಆದರೂ ದುಡ್ಡು ಕೊಡೋದು ಇಟ್ಕೊಂಡಿದ್ರಿ ಅಂದ್ರೆ ಪ್ಲೀಸ್ ನಿಮ್ಗೆ ಅವ್ರಿಗೆ ಅವ್ರ ಮೇಲೆ ನಿಮ್ಗೆ ನಂಬಿಕೆ ಐತಿ, ಅವ್ರು ನಮ್ಗೆ ವಾಪಸ್ ಕೊಡ್ತಾರೆ, ನಮ್ಗೆ ಭಾಳ ಹತ್ರದವ್ರು ಅದಾರ, ಇದ್ದು ಇದ್ದಿದ್ದು ಊರಾಗ ಅದಾರ ಅಂದ್ರೆ ನೀವು ಇರೋ ಕಡೆನೇ ಅವರು ಇರ್ತಾರೆ ಅಂದ್ರೆ ಕೊಡಿರಿ. ಬೇರೆ ಊರಿಂದ ಕೇಳ್ತಾರೆ ಹಂಗೆ ಹಿಂಗೆ ಅಂದ್ರೆ ಪ್ಲೀಸ್ ಕೊಡೋಕೆ ಹೋಗಬೇಡ್ರಿ. ಯಾಕಂದ್ರೆ ಅನುಭವ ಆಗೈತೆ ನನ್ಗೆ ಹಿಂಗೆ. ನನ್ನ ಹಸ್ಬೆಂಡ್ಗಂತೂ ಭಾಳ ಅನುಭವ ಆಗ್ಯಾವು. ಅವ್ರಿಗೆ ಎಷ್ಟು ಅನುಭವ ಆದ್ರೂ ಅವ್ರು ಮತ್ತೆ ದುಡ್ಡು ಕೊಡ್ತಾರೆ. ನಾನು ಹೇಳಿನ ಅವ್ರಿಗೆ, ನೀನು ಯಾರಿಗೂ ದುಡ್ಡು ಕೊಡೋಕೆ ಹೋಗಬೇಡ, ಸುಮ್ಮನೆ ಈಗಿನ ಜನ ಸರಿ ಇಲ್ಲ ಅಂತ ಹೇಳ್ತೀನಿ. ಅವ್ರಿಗೆ ಕಷ್ಟ ಅಂದ್ಕೂಡ್ಲೆ ನನ್ನ ಗಂಡ ಕರಗಿ ಬಿಡ್ತಾರೆ. ಅವ್ರಿಗೊಂದು ಅದು ಹ್ಯಾಬಿಟ್. ಯಾಕಂದ್ರೆ ಮಕ್ಳಿದಾವಲ್ಲ ಪಾಪ, ಹೋಗಲಿ ಬಿಡು ಕೊಡ್ತಾನೆ ಅಂಥೇಳಿ ಅವರು ನಂಬಿಕೆ ಮೇಲೆ ಕೊಟ್ಟಾರ. ಅವರು ಆ ನಂಬಿಕೆನ ಉಳಿಸ್ಕೊಳ್ಳಿಲ್ಲ, ಫೋನ್ ಸ್ವಿಚ್ ಆಫ್ ಮಾಡಿ ಇಟ್ಕೊಂಡಾರ. ಬೇರೆ ಕಡೆಯಿಂದ ಕಾಂಟ್ಯಾಕ್ಟ್ ಮಾಡಿದ್ರೂ ಅವ್ರ ನಂಬರ್ ಚೇಂಜ್ ಮಾಡ್ಕೊಂಡಾರ. ಬೇರೆ ಕಡೆಯಿಂದ ಕಾಂಟ್ಯಾಕ್ಟ್ ಮಾಡಿದ್ರೂ ಅವರು ಸಿಗಾಕತ್ತಿಲ್ಲ. ಇರಲಿ, ದೇವ್ರು ನೋಡ್ಕೊತಾನೆ. ಯಾಕಂದ್ರೆ ಇವತ್ತು ಹತ್ತು ಸಾವಿರ ಕೊಟ್ಟಿವಿ, ಅದೇ ನಾಳೆ ನಾವು ಒಂದು ಸ್ವಲ್ಪ ಜಾಸ್ತಿ ದುಡ್ಡು ಕೊಟ್ಟಿದ್ವಿ ಅಂತಂದ್ರೆ ಅವಾಗ ಏನು ಮಾಡೋದು? ಹತ್ತು ಸಾವಿರ ಅದೂ ಕಮ್ಮಿ ಅಲ್ಲ ಫ್ರೆಂಡ್ಸ್, ಅದು ಜಾಸ್ತಿನೇ. ಯಾಕಂದ್ರೆ ಇವಾಗ ಸ್ವಲ್ಪ ಫುಲ್ ಬಡವ್ರಿಗೆ ಒಂದು ಸ್ವಲ್ಪ ಒಂದೆರಡು ತಿಂಗಳು ರೇಷನ್ ಆದರೂ ಆಗುತ್ತೆ ಹತ್ತು ಸಾವಿರ ರೂಪಾಯಿ ಒಳಗೆ. ಅದನ್ನು ಅವ್ರು ಕೊಟ್ಟಿಲ್ಲ. ನಾವೇನಾದರೂ ಇನ್ನೂ ಜಾಸ್ತಿ ದುಡ್ಡು ಕೊಟ್ಟಿದ್ವಿ ಅಂತಂದ್ರೆ ಅವಾಗ ಏನು ಮಾಡಬೇಕಾಗತ್ತೆ, ನಾವು ಯಾರಿಗೆ ಕೇಳಬೇಕಾಗಿತ್ತು? ಸೊ ಅದನ್ನು ನೆನೆಸ್ಕೊಂಡು ಬೇಜಾರಾಗ್ತೈತಿ. ಯಾಕಂದ್ರೆ ಕೊಟ್ಟಿರ್ತೀವಿ ಅಂದಮೇಲೆ ಅದನ್ನು ವಾಪಸ್ ಕೊಡಬೇಕು. ಸೊ ನೀವು ಯಾರು ಯಾರಿಗೂ ದುಡ್ಡು ಕೊಡುವಾಗ ನೂರು ಸತಿ ವಿಚಾರ ಮಾಡಿ ಕೊಡಿರಿ ಅಂತ ನಾನು ಹೇಳ್ತೀನಿ.
ಅದು ದುಡ್ಡಿನ ಬೆಲೆ ಗೊತ್ತಿದ್ದವರು ಯಾವತ್ತೂ ವಾಪಸ್ ಕೊಟ್ಬಿಡ್ತಾರೆ. ಯಾಕಂದ್ರೆ ಕೊಡುವಾಗ ಸ್ವಲ್ಪ ಕಷ್ಟ ಅನ್ನಿಸ್ತೈತಿ ಯಾರಿಗೇ ಆದರೂ. ಪರ್ ನನ್ನ ಹಿಡ್ದು ಹೇಳ್ತೀನಿ, ನಾನು ಯಾರ ಹತ್ರನೂ ಈಗ ಒಂದು ಐದು ಸಾವಿರ ರೂಪಾಯಿ ಹತ್ತು ಸಾವಿರ ರೂಪಾಯಿ ಇಸ್ಕೊಂಡೀನಿ ಅಂದ್ರೆ ಖುಷಿ ಇರ್ತೈತಿ. ಅದನ್ನು ವಾಪಸ್ ಕೊಡುವಾಗ ಕೊಡಬೇಕಲ್ಲ ಅನ್ನೋ ಒಂದು ಗಿಲ್ಟ್ ಕಾಡ್ತೈತಿ ಫ್ರೆಂಡ್ಸ್. ಅದಕ್ಕೆ ನಾನು ನಿಮ್ಗೆ ವಿಡಿಯೋ ಮುಖಾಂತರ ತಿಳ್ಸಾತೀನಿ, ನೀವು ನೂರು ಸತಿ ಯೋಚನೆ ಮಾಡಿ ಮುಂದೆ ವರೀರಿ ಅಂತ ಹೇಳ್ತೀನಿ. ಇವಾಗ ನನ್ನ ಮಗಳು ಮಲ್ಕೊಂಡಾಳ, ನಾನು ಸ್ವಲ್ಪ ರೆಸ್ಟ್ ಮಾಡ್ತೀನಿ. ಟೈಮ್ ಹನ್ನೆರಡು ಗಂಟೆ ಆಗೈತಿ. ನನ್ನ ಮಗ ಒಂದು ಗಂಟೆಗೆ ಬಂದುಬಿಡ್ತಾನೆ. ಸೊ ನಿದ್ದೆ ಮಾಡೋಕೆ ಬಿಡಲ್ಲ. ಅದಕ್ಕೆ ನಾನು ಸ್ವಲ್ಪ ಹೋಗಿ ಬೇಗ ಬೇಗ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಮತ್ತು ಮುಂದೆ ಮಧ್ಯಾಹ್ನದ ಅಡುಗೆ ಮತ್ತೆ ಮಾಡಬೇಕು. ನನ್ನ ಮಗ ಇವತ್ತು ಸ್ಯಾಟರ್ಡೇ ಇರೋದ್ರಿಂದ ಒಂದು ಗಂಟೆಗೆ ಬಂದುಬಿಡ್ತಾನೆ ಅವನು ಅಂಗನವಾಡಿಯಿಂದ. ನಾನು ಸ್ವಲ್ಪ ರೆಸ್ಟ್ ಮಾಡ್ತೀನಿ. ಬಂದು ಇವಾಗ ಅನ್ನಕ್ಕಿಟ್ಟಿದ್ದೀನಿ, ರೈಸ್ ಆಗತೈತಿ. ಸೊ ನನ್ನ ಎರಡು ಮಕ್ಕಳು ಏನು ಮಾಡತ್ತಾರ ನೋಡೋಣ ಬರ್ರಿ. ಅನ್ನಕ್ಕಿಟ್ಟಿದ್ದೀನಿ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇವ್ರು ಏನು ಮಾಡಾತಾರ ಇಲ್ಲಿ ನೋಡ್ರಿ. ಅವಾಜ್ ಮಾಡಬೇಡ. ಓ ಮೈ ಗಾಡ್, ಇಲ್ಲಿ ನೋಡ್ರಿ, ಇಲ್ಲಿ ಇಲ್ಲಿ ಒಂದು ಐದು ನಿಮಿಷ ನಾನು ಕಾಣಲಿಲ್ಲ ಅಂದ್ರೆ ಇವರು ಹಿಂಗೆ ಮಾಡ್ತಾರೆ. ಅಯ್ಯಯ್ಯೋ ಲೇ ಬಿಡಕಿನ್ನ ಅನಿ. ಇವು ನೋಡ್ರಿ, ಇಲ್ಲಿದು ಸೊಳ್ಳಿದು ಮೊಸ್ಕಿಟೋ ನೆಟ್, ಇದನ್ನು ತಗೊಂಡು ಆಟ ಆಡತನ. ಈಕಿ ಇಲ್ಲಿ ನಿಂತಾಳ. ನಾನು ಏನು ಗದ್ದಲ, ಇವರು ಏನು ಗದ್ದಲ ಮಾಡತ್ತಾರ, ಸುಮ್ಮನೆ ಅದಾವಲ್ಲ ಎರಡು ಅಂಥೇಳಿ ನಾನು ಬಂದು ನೋಡ್ತೀನಿ. ಇವರಿಬ್ಬರು ಇಲ್ಲಿ ದೊಡ್ಡ ಕಿತಾಪತಿ ಮಾಡತ್ತಾರ ನೋಡ್ರಿ ಇಲ್ಲಿ. ಓಯ್ ಮೇಡಮ, ಓಯ್ ಮೇಡಮ್, ಏನು ಮಾಡಾತಿ ನೀನು? ಆ ಏನು ಮಾಡಾತಿ ನೀನು ಇಲ್ಲಿ? ಅಣ್ಣನ ಜೊತೆ ಸೇರ್ಕೊಂಡು ಕಿತಾಪತಿ ಮಾಡಾತೇನ? ಹಾಂ, ಏಯ್ ಏಯ್ ಶ್, ನೀನೇನು ಮಾಡಾತಿ? ಆ ನೀ ಏನು ಮಾಡಾತಿ? ಅದು ಇದು ಮೊಸ್ಕಿಟೋ ನೆಟ್ ಅಲ್ಲಿ ಟ್ರೀಸರ್ ಹಿಂದಿತ್ತು, ಅದನ್ನು ತೊಗೊಂಬಂದು ಇಲ್ಲಿಟ್ಟು ನಾನು ಏನೋ ಸೈಲೆಂಟ್ ಆಗದಾರ ಬಿಡು ನನ್ನ ಮಕ್ಕಳು, ದೇವ್ರು ಒಳ್ಳೆ ಬುದ್ಧಿ ಕೊಟ್ಟಾನಂತ ನಾನು ಸುಮ್ಮನೆ ಇದ್ರೆ ಇವ್ರು ನೋಡಿದ್ರೆ ಇಲ್ಲಿ ದೊಡ್ಡ ಕೆಲಸ ಮಾಡತ್ತಾರ ಫ್ರೆಂಡ್ಸ್. ನೋಡಿರಿ, ನಿಮ್ಮ ಮನ್ಯಾಗೂ ಮಕ್ಕಳು ಹಿಂಗೆ ಅದಾರ ಏನು ಕಮೆಂಟ್ ಮಾಡಿರಿ. ನಮ್ಮ ಮನ್ಯಾಗಂತೂ ಹಿಂಗೆ ಅದಾವೆ, ಏನು ಮಾಡೋಕ್ಕಾಗಲ್ಲ. ಹೊಡಿಬೇಕಾ ಇನ್ನು ಸಣ್ಣ ಹುಡುಗರು ಹೋಗ್ಲಿ ಬಿಡು ಪಾಪ ಅಂತ ಬಿಡ್ತೀವಿ. ಇವ್ರು ನೋಡಿದ್ರೆ ಈ ರೀತಿ ಮಾಡ್ತಾರೆ. ದೇವ್ರ ಮನ್ಯಾಗ ಹೋಗಿ ವಿಭೂತಿ ಹೆಂಗೆ ಹಚ್ಕೊಂಬಂದಾನ. ವಿಭೂತಿ ಅಂದ್ರೆ ಇಷ್ಟ ಇವಂಗೆ, ಭಾಳ ಇಷ್ಟ. ಅನ್ನು ವಿಭೂತಿ ಹೆಂಗೆ ಹಚ್ಕೊಂಡಿಪ್ಪಜ್ಜಿ ನೀನು? ಹೆಂಗೆ ಹೆಂಗೆ ಹಂಗೆ ಹಚ್ಕೊಂತಾರನ? ಗೊತ್ತಾಯಿಲ್ಲ ಬಿಡ ನಂಗದು. ಮಕ್ಕೊಂತಿಲ್ಲ ಒಂದು ಸ್ವಲ್ಪ ಹೊತ್ತಿಗೆ. ಅದು ಬಾಟ್ಲಿ ತೆಗೆದು ಕೊಡ್ಬೇಕಂತ ಫ್ರೆಂಡ್ಸ್ ಇವಂಗೆ. ಇವತ್ತು ಸ್ಯಾಟರ್ಡೇ ಐತಿ, ಇವತ್ತು ಇವಂಗೆ ನಮ್ಮ ಮಮ್ಮಿ ಮನ್ಯಾಗ ಬಿಟ್ಟು ಬರ್ತೀನಿ. ಯಾಕಂದ್ರೆ ಸುಮ್ಮನೆ ಇಲ್ಲಿದ್ರೆ ಬರೀ ಜಗಳ ಮಾಡ್ಕೊಂತ ಇರ್ತಾನೆ. ಇವತ್ತೊಂದಿನ ಅಲ್ಲಿದ್ದು ನಾಳೆ ಸಂಡೇ ವಾಪಸ್ ಕರ್ಕೊಂಬರ್ತೀನಿ ಸಾಯಂಕಾಲ. ಮತ್ತು ಮಂಡೇ ಮತ್ತು ಸ್ಕೂಲಿಗೆ ಹೋಗ್ತಾನೆ. ಹೌದಿಲ್ಲನು? ಹ್ಞೂ
ನಾಳೆಗೆ ಸಂಡೇ ದೋಸೆ ಮಾಡ್ಬೇಕು ಅಂದ್ಕೊಂಡಿದ್ದೆ, ಉದ್ದಿನಬೇಳೆ ಅಕ್ಕಿ ದೋಸೆ. ಸೊ ಅದಕ್ಕೆ ಅಕ್ಕಿ ನೆನೆ ಹಾಕಿಟ್ಟೇನಿ. ಇದನ್ನು ನೆನೆ ಹಾಕಿಟ್ಟು ಟೊಮೊಟೊ ಬಾತ್ ಮಾಡ್ಬೇಕು ಅಂದ್ಕೊಂಡಿದ್ದೆ, ಬಟ್ ಸಡನ್ನಾಗಿ ಪ್ಲ್ಯಾನ್ ಚೇಂಜ್ ಆಗಿ ಬರೀ ರೈಸ್ ಮಾಡಿ ಅನ್ನ ಸಾಂಬಾರು ಊಟ ಮಾಡಿದೆ ಅಷ್ಟೇ. ಇವಾಗ ನೋಡಿರಿ, ಈವ್ನಿಂಗಿಂದ ಮತ್ತೆ ಕೆಲಸ ಸ್ಟಾರ್ಟ್. ರೆಸ್ಟ್ ಇಲ್ದಂಗೆ ಆಗ್ಬಿಟ್ಟೈತಿ, ಅಷ್ಟು ಕೆಲಸ ಆಗಿಬಿಡುತ್ತೆ ನನಗೆ. ಯಾಕಂದ್ರೆ ಅವನು ಇವತ್ತು ಸ್ಯಾಟರ್ಡೇ ಇರೋದ್ರಿಂದ ನನ್ನ ಮಗ ಜಲ್ದಿ ಬಂದುಬಿಡ್ತಾನೆ. ಅವ್ನು ಜಲ್ದಿ ಬಂದುಬಿಟ್ಟ ಅಂದ್ರೆ ಮತ್ತೆ ಅವ್ನು ನೋಡ್ಕೊಳ್ಳೋದು, ಅವ್ನಿಗೆ ಊಟ ಮಾಡಿಸೋದು, ಮಲಗಿಸೋದು ಇದಾಯ್ತು. ಮಲ್ಕೊಳಕ್ಕಾಗಲಿಲ್ಲ. ನಾನು ನಿಮ್ಗೆ ಅಂದೆ ರೆಸ್ಟ್ ಮಾಡ್ತೀನಿ ಅಂತೇಳಿ, ಬಟ್ ಒಂದು ಸ್ವಲ್ಪನೂ ನಾನು ಕಣ್ಣು ಮುಚ್ಚಿಲ್ಲ. ಹಂಗೆ ಜಸ್ಟ್ ಹಿಂಗೆ ಹಂಗೆ ಮಲ್ಕೊಂಡಿದ್ದೆ, ಬಟ್ ನಿದ್ದೆ ಮಾಡಿಲ್ಲ. ನಿದ್ದೆ ಮಾಡೋಕ್ಕೂ ಬಿಡೋಂಗಿಲ್ಲ ನನ್ನ ಮಕ್ಕಳು ನನಗೆ, ಅಷ್ಟು ಕಾಡ್ತಾರೆ. ಸೊ ಅದಕ್ಕೆ ಈವ್ನಿಂಗ್ ಆಗೇ ಬಿಡ್ತು. ಟೈಮ್ ಹೆಂಗೆ ಹೋಗುತ್ತೋ ಗೊತ್ತಾಗಂಗಿಲ್ಲ. ಟೈಮ್ ಜಲ್ದಿ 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 ಅಂತ ಹೋಗ್ತೈತಿ. ಸೊ ನಾನು ಜಲ್ದಿ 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 ಅಂತ ಕೆಲಸ ಮಾಡ್ಕೊತಾನೆ ಇರ್ತೀನಿ. ಹಂಗೆ ಅನ್ಲಿಮಿಟೆಡ್ ಕೆಲಸಗಳಿರ್ತಾವೆ ಮನ್ಯಾಗ, ಅನ್ಲಿಮಿಟೆಡ್ ನಾನು ಕೆಲಸ ಮಾಡಿಕೊಂಡು ಸಾಯಂಕಾಲ ಎಲ್ಲ ಪಾತ್ರೆ ತೊಳ್ಕೊಂಡು ಸಿಂಕೆಲ್ಲ ಕ್ಲೀನ್ ಮಾಡಿ ಇನ್ನೊಂದು ಸತಿ ಗ್ಯಾಸ್ ಕಟ್ಟಿ ಒರೆಸ್ಕೊಂಡು ಟೀ ಮಾಡೋಕೆ ಇಟ್ಬಿಟ್ಟೆ. ಯಾಕಂದ್ರೆ ನಮ್ಮ ಮಾಮ ಅವರು ಹೋಗ್ತೀನಿ ಅಂದ್ರೆ ಸೊ ಅವ್ರಿಗೆ ಟೀ ಮಾಡೋಕ್ಕಿಟ್ಟು ಸೊ ಹಂಗೆ ಮೇಲೆ ಮೇಲೆ ಗ್ಯಾಸ್ ಕ್ಲೀನ್ ಮಾಡಿಕೊಂಡೆ. ನೈಟ್ ಇಲ್ಲ ಮಾರ್ನಿಂಗ್ ಒಂದು ಸತಿ ಕ್ಲೀನಾಗಿ ಒರೆಸ್ಕೊಂಡಿರ್ತೀನಿ. ಸೊ ಅದಕ್ಕೆ ನಾನು ಮಧ್ಯಾಹ್ನ ಹಂಗೆ ಅಷ್ಟು ಕ್ಲೀನಾಗಿ ಒರ್ಸೋಕೆ ಹೋಗಲ್ಲ, ಯಾಕಂದ್ರೆ ಕ್ಲೀನ್ ಇರ್ತೈತೆ ಅದು ಆಲ್ಮೋಸ್ಟ್. ನಾನು ಅವಾಗವಾಗ ಅಡುಗೆ ಮಾಡಿದಾಗ ಕ್ಲೀನ್ ಮಾಡ್ಕೊತಾನೆ ಇರ್ತೀನಿ. ಈವ್ನಿಂಗ್ ಟೀ ಮಾಡಿಕೊಂಡು ಇವಾಗ ಟೀ ಕುಡಿತೀನಿ. ಟೀ ಕುಡಿದು ನನ್ನ ಮಗಳಿಗೆ ಸ್ನಾನ ಮಾಡಿಸ್ಬೇಕು, ಇನ್ನೂ ಬಟ್ಟೆ ಮಡಚಬೇಕು. ಕೆಲಸ ಹಂಗೆ ಬಂದು ಬರ್ತಾವೆ ನೋಡಿರಿ. ಇಷ್ಟು ಬಟ್ಟೆ, ಎರಡು ದಿನದ ಬಟ್ಟೆ ಇವು ಮಡಚಿರ್ಲಿಲ್ಲ. ಸೊ ಬೆಳಗ್ಗೆ ಮಡಚ್ಬೇಕು ಅಂದ್ಕೊಂಡೆ, ಮಡಚಲಿಲ್ಲ. ಅದಕ್ಕೆ ಈವ್ನಿಂಗ್ ಇವತ್ತು ಎಷ್ಟೊತ್ತಾದರೂ ಆಗಲಿ ಮಡಚೇ ಬಿಡೋಣ ಅಂಥೇಳಿ ನನಗೂ ನೋಡೋಕ್ಕಾಗಕತ್ತಿದ್ದಿಲ್ಲ ಅವನು. ಎಲ್ಲನೂ ಕೆಳಗೆ ರಾಶಿ ಹಾಕ್ಕೊಂಡು ಇವಾಗ ಬಟ್ಟೆ ಎಲ್ಲ ವಾಶ್ ಮಾ ಇದು ಸಾರಿ ಮಡಚಿಟ್ಟೆ. ಮಡಚಿಟ್ಟು ದೇವ್ರ ದೀಪ ಹಚ್ಚಿ ನನ್ನ ಮಗ ಈವ್ನಿಂಗ್ ಸ್ವಲ್ಪ ಅವ್ನಿಗೆ ಏನಾದರೂ ತಿನ್ನಕ್ಕೆ ಬೇಕು, ಮಕ್ಕಳಿಗೆ ಸ್ನ್ಯಾಕ್ಸ್ ಅಂತ ಕೊಡ್ತೀನಿ. ಸ್ನ್ಯಾಕ್ಸ್ ಏನೂ ಇದ್ದಿದ್ದಿಲ್ಲ ಅಂದ್ರೆ ಬ್ರೆಡ್ ತಿಂತಾನೆ, ಹಾಲು ಬ್ರೆಡ್ ಸ್ವಲ್ಪ ಸಕ್ಕರೆ ಹಾಕಿ ಕೊಡ್ತೀನಿ. ಇಲ್ಲಾಂದ್ರೆ ಅವ್ನ ಜೀವ ತಿಂತಾನೆ ಅವನು. ಸೊ ಅದಕ್ಕೆ ಅವಂಗೆ ಸ್ವಲ್ಪ ಹಾಲು ಬಿಸಿ ಮಾಡಿ ಸಕ್ಕರೆ ಹಾಕಿ ಸ್ವಲ್ಪ ಲೈಟಾಗಿ ಉಗುರು ಬೆಚ್ಚಗೆ ಬಿಸಿ ಮಾಡಿ ಅವ್ನಿಗೆ ಹಾಲು ಕೊಟ್ಟೆ. ಮತ್ತು ಬ್ರೆಡ್ ತಿಂದ ಅವನು, ಎರಡು ಸ್ಲೈಸ್ ಬ್ರೆಡ್ ತಿಂದ. ಆಲ್ಮೋಸ್ಟ್ ನನ್ನ ಮಕ್ಕಳಿಗೆ ಬ್ರೆಡ್ ಕೊಡೋಂಗಿಲ್ಲ. ಮೊನ್ನೆ ನಮ್ಮ ಮನೆಗೆ ನಮ್ಮ ಅಕ್ಕ ಅವ್ರು ಬಂದಿದ್ದರು, ಸೊ ಅವ್ರು ಬ್ರೆಡ್ ತಂದಿದ್ರು ಅಂಥೇಳಿ ಕೊಟ್ಟೇನಿ. ನಾನು ಈವ್ನಿಂಗ್ ಆಕೆಗೆ ಸ್ನಾನ ಮಾಡಿಸಿದೆ ನನ್ನ ಮಗಳಿಗೆ. ನಾನೇ ಒಬ್ಬಾಕಿ ಇವತ್ತು ಸ್ನಾನ ಮಾಡಿಸಿ, ಯಾಕಂದರೆ ಇಷ್ಟು ದಿನ ತಲೆಗೆ ಎಣ್ಣೆ ಸ್ನಾನ ಮಾಡಿಸಿದ್ದಿಲ್ಲ, ಅದಕ್ಕೆ ನಾನು ಇವತ್ತು ಎಣ್ಣೆ ಸ್ನಾನ ಮಾಡಿಸಿ ದೀಪ ಹಚ್ಚಿ ನಾನು ಡ್ರೆಸ್ ಚೇಂಜ್ ಮಾಡ್ಕೊಂಡು ಬಂದು ಇವಾಗ ನೋಡಿರಿ ಈಕೆ ಸ್ವಲ್ಪ ಆಟ ಆಡತ್ತಾಳ. ಮಲ್ಕೊತಾಳ ಅಂತ ನೋಡಿದೆ, ಮಲ್ಕೊಳ್ಳಿಲ್ಲ. ನಮ್ಮನ್ನು ಮಲಗಿಸ್ಬಿಡ್ತಾಳೆ ಇವರು. ಕೆಳಗೊಂದು ಏನಾದರೂ ಸಣ್ಣ ಹಾಳಿ ಏನಾದರೂ ಬಿದ್ದರೂ ಸಾಕು, ಎಷ್ಟು ಕಣ್ಣು ಶಾರ್ಪ್ ಅದಾವ ಅಂದ್ರೆ ಕ ಹೋಗಿ ಸೀದಾ ತೊಗೊಂಡ್ಬಿಡ್ತಾಳೆ. ಇವ್ನು ನೋಡ್ರಿ ಇಷ್ಟು ದೂರ ಕುಂತು ಹಾಲು ಬ್ರೆಡ್ ತಿನ್ನತಾನ. ಅವ್ರ ತಂಗಿ ಬಂದು ಎಳಿತಾಳ ಅನ್ನೋ ಭಯ ಅವಂಗೆ. ಸೊ ಅದಕ್ಕೆ ಈ ಕಡೆ ಬಂದು ಕುಂತಾನ. ಆಕಿನೂ ಹಂಗೆ ಮಾಡ್ತಾಳೆ, ಅವ ಕುಂತ ಅಂದ್ರೆ ಸಾಕು ಬಂದು ಎಳ್ಯಾಕೆ ಬಂದುಬಿಡ್ತಾಳೆ. ಅಣ್ಣ ಎಲ್ಲದಾನ ಎಲ್ಲದಾನ ಅಂತ ಹುಡುಕ್ತಿರ್ತಾಳೆ. ಇವನು ಆಕಿಗೆ ಟೀ ಕುಡಿ ಮುಂದೆ ಹಾಲು ಕುಡಿ ಮುಂದೆ ಅಷ್ಟೇ ಹೆದರ್ತಾನೆ, ಉಳ್ಕಿದ ಟೈಮ್ ಒಳಗೆ ಹೆದರಂಗಿಲ್ಲ ಇವನು. ನೋಡಿ ಆಕಿಗೆ ಬಾಬಾ ಅಂತ ಕರಿಯಾಕ ಕುಂತಾನ. ಆಕಿ ಬಾಟಲ್ ತೊಗೊಳಕ್ಕೆ ಬ್ಯುಸಿ ಅದಾಳ, ಇಲ್ಲಾಂದ್ರೆ ಬಂದ್ಬಿಡ್ತಿದ್ಲು ಓಡೋಡಿ ಇಲ್ಲಿಗೆ.
ಇಲ್ಲಿ ಬೆಡ್ಶೀಟ್ ಹಾಸಿನಲ್ಲ, ಅದ್ರ ಮೇಲೆ ಹಾಸಿರ್ತೀನಿ, ಹೋಗಿ ಅಲ್ಲಿ ಮಲ್ಕೊಂಡ್ಬಿಟ್ಟಿರ್ತಾಳೆ. ಯಾಕಂದ್ರೆ ಆಕಿಗೆ ಈಗ ನಡ್ಯಾಕ ಅಂದ್ರೆ ತೆವಳ್ಕೊಂತ ಹೋಗ್ಬಿಡ್ತಾಳೆ. ಇಲ್ಲಿ ಹಾಕಿದ್ರೂ ಅದು ವೇಸ್ಟ್, ಅದು ಸುಮ್ಮನೆ ಅಲ್ಲಿ ಹೋಗಿ ಮಲ್ಕೊಂಡಿರ್ತಾಳೆ. ಇರಲಿ, ಮತ್ತು ಚಳಿ ಒಂದು ಐತಿ. ನಮ್ಮ ಮನೆ ಸ್ವಲ್ಪ ಹೊರಗಿರೋದ್ರಿಂದ ಭಾಳ ಥಂಡಿ ಇರ್ತೈತಿ ಫ್ರೆಂಡ್ಸ್ ಇಲ್ಲಿ. ಸೊ ಇಲ್ಲಿ ಹಾಕಿದ್ರೂ ಅಲ್ಲಿ ಹೋಗಿ ಮಲ್ಕೊತಾಳೆ, ಏನೂ ಮಾಡೋಕ್ಕಾಗಂಗಿಲ್ಲ. ಮಕ್ಳಿಗೆ ಇನ್ನೂ ಕಾಲು ಬಂದಮೇಲೆ ಇನ್ನೂ ಏನೇನೈತೋ ಗೊತ್ತಿಲ್ಲ ಈಕಿಂದ ಅವತಾರ. ಆಲ್ರೆಡಿ ಕತ್ಲಾಗಿತ್ತು. ನೈಟ್ ಸಿಂಪಲಾಗಿ ಚಿತ್ರಾನ್ನ ಮಾಡಬೇಕು ಅಂದ್ಕೊಂಡಿನಿ ಫ್ರೆಂಡ್ಸ್. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ. Thanks for watching.